ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮಗೆಲ್ಲರಿಗೂ ಗೊತ್ತು, ಅದೇನು ಅಂದರೆ ಮನೆ ಒಡೆಯದೇ ಇದ್ರೇನೆ ಚೆನ್ನ ಅಂತ ಎಲ್ರಿಗೂ ಗೊತ್ತಿದೆ. ಎಲ್ಲರ ಆಸೆಯೂ ಅದೇ ಆಗಿರುತ್ತೆ. ಆದರೂ ಬಂಧುಗಳೇ, ಎಲ್ಲ ಮನೆಗಳು ಒಡೆಯುತ್ತಲೇ ಇವೆ. ಯಾಕೆ ಅಂದರೆ ಮನೆ ಒಡೆಯುವ ಕಾರಣಗಳಲ್ಲಿ ಒಂದಾದರೂ ಕಾರಣ ಅಲ್ಲಿ ಇದ್ದೇ ಇರುತ್ತೆ. ಮನೆ ಒಡೆಯುವ ಮುಖ್ಯ ಕಾರಣಗಳಲ್ಲಿ ಮೊದಲನೇ ಕಾರಣ ಯಾವುದು ಅಂದರೆ, ಒಂದೇ ವಸ್ತುವಿನ ಮೇಲೆ ಇಬ್ಬರು ಮೋಹ ಇಟ್ಟುಕೊಳ್ಳುವುದು. ಅಂದರೆ ಒಂದೇ ವಸ್ತುವಿಗಾಗಿ ಇಬ್ಬರು ಆಗ್ರಹಿಸುವುದು. ಅದು ದುಡ್ಡಿರಬಹುದು, ಮನೆ ಇರಬಹುದು, ಹೊಲ ಇರಬಹುದು, ಅಥವಾ ಒಂದು ಕೆಲಸ ಇರಬಹುದು. ಒಂದಕ್ಕಾಗಿಯೇ ಯಾವಾಗ ಇಬ್ಬರು ಸದಸ್ಯರು ಆಗ್ರಹ ಮಾಡುತ್ತಾರೋ ಆಗ ಖಂಡಿತ ಮನೆ ಒಡೆಯುತ್ತೆ ಬಂಧುಗಳೇ, ಮನೆ ಒಡೆಯುತ್ತೆ. ಎರಡನೇ ಕಾರಣ ಅಂದರೆ ಒಬ್ಬರಲ್ಲಿಯ ಸೋಮಾರಿತನ. ಮನೆಯಲ್ಲಿ ಒಬ್ಬರು ಸೋಮಾರಿಗಳಿದ್ರೆ, ಅಂದರೆ ಬರೀ ಇವರಿಗೆ ಭೋಗ ಬೇಕು, ಕಷ್ಟ ಬೇಡ. ಒಂದು ವೇಳೆ ಕಷ್ಟ ಮಾಡಿದ್ರು ಅವರಲ್ಲಿರುವ ದುಡ್ಡು ಮನೆ ಖರ್ಚಿಗೂ ಇವರು ಕೊಡೋದಿಲ್ಲ. ಇಂಥವರು ಒಬ್ಬರು ಮನೆಯಲ್ಲಿದ್ದರೆ ಖಂಡಿತ ಮನೆ ಒಡೆಯದೆ ಇರಲ್ಲ ಬಂಧುಗಳೇ, ಖಂಡಿತ ಮನೆ ಒಡೆಯುತ್ತೆ. ಮೂರನೇ ಕಾರಣ ಯಾವುದು ಅಂದರೆ ಒಬ್ಬರಲ್ಲಿಯ ಕೃತಜ್ಞ ಭಾವ. ಅಂದರೆ ಇವರೇನು ಕೆಲಸನೇ ಮಾಡ್ತಿರಲ್ಲ, ಬರೀ ಇನ್ನೊಬ್ಬರ ಕಷ್ಟದಲ್ಲಿ, ಅಂದರೆ ಇನ್ನೊಬ್ಬರು ತಂದಿದ್ದನ್ನು ತಿಂತಿರ್ತಾರೆ, ತಿಂದರೆ ತಿನ್ನಲಿ, ಅದರ ಬಗ್ಗೆ ಕೃತಜ್ಞತೆಯೂ ಇವರಲ್ಲಿ ಇರುವುದಿಲ್ಲ. ಅದರ ವಿರುದ್ಧವಾಗಿ ಜನರ ಮುಂದೆ ಏನೇನೋ ಹೇಳ್ತಾ ತಿರುಗ್ತಾರೆ. ಅವನೇನು ಸುಮ್ಮನೆ ಹಾಕ್ತಾನ, ಹಾಗೆ ಹೀಗೆ ಹಾಕೋದೊಂದು ಕರ್ತವ್ಯ, ಅದು ಇದು ಏನೇನೋ ಹೇಳ್ತಾ ತಿರುಗ್ತಾರೆ. ಇದರಿಂದಾನು ಖಂಡಿತವಾಗಿಯೂ ಮನೆ ಒಡೆಯುತ್ತೆ ಬಂಧುಗಳೇ. ಇನ್ನೊಂದು ನಾಲ್ಕನೇ ಕಾರಣ ಏನು ಅಂದರೆ ಕಾಮಾಲೆ, ಅಂದರೆ ಪರಸ್ಪರ ಸಂಶಯದಿಂದ ನೋಡುವುದು. ಎಲ್ಲರೂ ಕೆಲಸ ಮಾಡ್ತಿರ್ತಾರೆ, ಎಲ್ಲರೂ ಚೆನ್ನಾಗಿ ಇರೋ ಪ್ರಯತ್ನ ಮಾಡ್ತಿರ್ತಾರೆ, ಆದರೂ ಮನಸ್ಸಲ್ಲಿ ಪರಸ್ಪರ ಸಂಶಯ ಹುಟ್ಟಿಕೊಳ್ಳುತ್ತೆ. ಯಾವ ಸಂಶಯ ಅಂತೀರಾ? ಅವನು ನಮಗೆ ಗೊತ್ತಿಲ್ಲದೆ ಏನಾದರೂ ಕಾಯ್ದು ಇಡ್ತಿದ್ದಾನಾ ಅನ್ನೋ ಸಂಶಯ ಮನಸ್ಸಲ್ಲಿ ಬಂತು ಅಂದರೆ ಮನೆ ಒಡೆಯದೆ ಇರಲ್ಲ ಬಂಧುಗಳೇ, ಮನೆ ಒಡೆಯದೆ ಇರಲ್ಲ. ತಾವೇನಾದರೂ ಮನೆ ಒಡೆಯದೆ ಇಡೋ ಪ್ರಯತ್ನ ಮಾಡೋದಾಗಿದ್ದರೆ ಈ ನಾಲ್ಕು ಕಳ್ಳರನ್ನು, ಅಂದರೆ ದುರಾಗ್ರಹ, ಸಂಶಯ, ಕೃತಜ್ಞ ಭಾವ ಮತ್ತು ಸೋಮಾರಿತನ, ಈ ನಾಲ್ಕರಿಂದ ದೂರವಿರಿ, ಖಂಡಿತ ಮನೆ ಒಂದಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ ಬಂಧುಗಳೇ. ಧನ್ಯವಾದಗಳು.